ಜಗತ್ತಲ್ಲಿ ಕಂಡು ಕೇಳರಿಯದಂಥ ಒಂದು ಹೀನ ಕೃತ್ಯವನ್ನ ಒಂದು ರಾಜಕಾರಣಿಯ ಕುಟುಂಬದವರು ಮಾಡವ್ರೆ ಅಂತಂತೇಳಿ ಜಗತ್ತಿಗೆ ಗೊತ್ತಾಗಿದ್ದು ಈ ದಿವಸ. ಪ್ರಜ್ವಲ್ ರೇವಣ್ಣ ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿದ್ದರೂ ಕೂಡ, ವಿಚಾರಗಳು ಗೊತ್ತಿದ್ದು ಕೂಡ ಮುಚ್ಚಿಟ್ಟಂತವನು ಅದಕ್ಕಿಂತಲೂ ಒಬ್ಬ ಪ್ರಮುಖ ಆರೋಪಿ ಆಗ್ತಾನೆ, ಅವನು ಆತನ ಕಾರ್ ಡ್ರೈವರು ಕಾರ್ತಿಕ್. ಪ್ರಜ್ವಲ್ ರೇವಣ್ಣ ಈ ತರ ಅಪರಾಧ ಕೃತ್ಯದಲ್ಲಿ ಭಾಗಿಯಾಗಿದ್ದಾನೆ ಅಂತೇಳಿ ಎಲ್ಲರಿಗಿಂತ ಮೊದಲು ಗೊತ್ತಾಗಿದ್ದು ಕಾರ್ತಿಕ್ಗೆ. ಎಲ್ಲಾ ಅತ್ಯಾಚಾರ ನಡೆದಿರೋದು ಪ್ರಜ್ವಲ್ ರೇವಣ್ಣ ಅವರ ಮನೆಗಳಲ್ಲಿ, ತೋಟದಲ್ಲಿ ಮತ್ತೆ ಸರ್ಕಾರಿ ಬಂಗ್ಲೆಗಳಲ್ಲಿ. ಅಲ್ಲಿಗೆ ಕರ್ಕೊಂಬತ್ತಿದ್ನಲ್ಲ ಆರೋಪಿ ಇವನು ಕಾರ್ತಿಕ್, ಅವನು ಅಪರಾಧಿ ಆಗಲ್ವಾ? ಈ ಒಂದು ದಿವಸ ನಮ್ಮ ರಾಜ್ಯದ ಮತ್ತು ನಮ್ಮ ಭಾರತೀಯ ಹೆಣ್ಣು ಮಕ್ಕಳ ಒಂದು ಬದುಕಿಗೆ ಕರಾಳ ದಿವಸ ಅಂತ ಕರಿಬೇಕಾಗ್ತದೆ ಇಲ್ಲಿ. ಕಾರಣ ಏನು ಅಂತಂದ್ರೆ, ಒಂದು ಕಡೆ ಅಪರಾಧ ಎಷ್ಟು ಮಾಡಿದನು, ಅದೇ ರೀತಿ ಅಪರಾಧಕ್ಕೆ ಪ್ರೇರಣೆ ಕೊಟ್ಟಂಥವ್ರು ಕೂಡ ಇದರಲ್ಲಿ ಪ್ರಮುಖ ಕಾರಣಕರ್ತರಾಗ್ತಾರೆ. ಜಗತ್ತಲ್ಲಿ ಕಂಡು ಕೇಳರಿಯದಂಥ ಒಂದು ಹೀನ ಕೃತ್ಯವನ್ನ ಒಂದು ರಾಜಕಾರಣಿಯ ಕುಟುಂಬದವರು ಮಾಡವ್ರೆ ಅಂತಂತೇಳಿ ಜಗತ್ತಿಗೆ ಗೊತ್ತಾಗಿದ್ದು ಈ ದಿವಸ. ನಾನು ಯಾರ ಪರವಾಗಿ ಮಾತನಾಡೋಕ್ಕೆ ಇಷ್ಟಪಡಲ್ಲ. ಬಹಳ ನೋವಿನ ಸಂಗತಿ ಏನು ಅಂತಂದ್ರೆ, ಹೆಣ್ಣು ಮಕ್ಕಳ ಬದುಕನ್ನ ಅವರ ಒಂದು ಒಂದು ಏನು ವೀಕ್ನೆಸ್ ಅಂತ ಏನು ಹೇಳ್ತಾರೆ ಅದನ್ನ ರಾಜಕಾರಣಿಗಳು ಯಾವ ರೀತಿ ಎನ್ಕೇಶ್ ಮಾಡ್ಕೊಂಡು ಅವ್ರ ಬದುಕಿನಲ್ಲಿ ಆಟ ಆಡ್ಬೋದು ಅನ್ನೋದನ್ನ ಅಷ್ಟು ಸಂಪೂರ್ಣವಾಗಿ ಆಡಿದಾನೆ ಅಂತ ಅಂತೇಳಿ ಆ ದಿವಸ ವಿಡಿಯೋ ರಿಲೀಸ್ ಆದಾಗಲೇ ಗೊತ್ತಾಗಿರೋದು ನಮಗೆ. ಅದು ಬಹಳ ಪ್ರಮುಖ ಅಂಶ ಏನಂತ ಅಂದ್ರೆ, ಪ್ರಜ್ವಲ್ ರೇವಣ್ಣ ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿದ್ದರೂ ಕೂಡ ಆ ಪ್ರಮುಖ ಆರೋಪಿಗೆ ಎಲ್ಲ ರೀತಿಯ ಸಹಕಾರ ಸಲಹೆಗಳನ್ನ ಮತ್ತೆ ವಿಚಾರಗಳು ಗೊತ್ತಿದ್ದು ಕೂಡ ಮುಚ್ಚಿಟ್ಟಂಥವನು ಅದಕ್ಕಿಂತಲೂ ಒಬ್ಬ ಪ್ರಮುಖ ಆರೋಪಿ ಆಗ್ತಾನೆ, ಅವನು ಆತನ ಕಾರ್ ಡ್ರೈವರು ಕಾರ್ತಿಕ್. ಬಹಳ ಗಂಭೀರವಾದ ವಿಚಾರ ಏನು ಅಂತಂದ್ರೆ, ಪ್ರಜ್ವಲ್ ರೇವಣ್ಣ ಈ ತರ ಅಪರಾಧ ಕೃತ್ಯದಲ್ಲಿ ಭಾಗಿಯಾಗಿದ್ದಾನೆ ಅಂತೇಳಿ ಎಲ್ಲರಿಗಿಂತ ಮೊದಲು ಗೊತ್ತಾಗಿದ್ದು ಕಾರ್ತಿಕ್ಗೆ. ಆತನೇ ಘನ ನ್ಯಾಯಾಲಯದಲ್ಲಿ ಒಪ್ಕೊಂಡಿದ್ದಾನೆ. ಅಲ್ಲಿ ಎರಡ್ ಸಾವಿರದ ಹದಿನೆಂಟರಿಂದ ನಾನು ಅವ್ರ ಕಾರ್ ಚಾಲಕನಾಗಿದ್ದೆ, ಎರಡ್ ಸಾವಿರದ ಒಂಬತ್ತರಿಂದ ಕಾರ್ ಚಾಲಕನಾಗಿದ್ದೆ. ಎರಡ್ ಸಾವಿರದ ಹದಿನೆಂಟರಿಂದ ನಾನು ಎಂ ಪಿ ಆದಾಗ ಅವರ ಪ್ರಜ್ವಲ್ ರೇವಣ್ಣನ ಕಾರ್ ಚಾಲಕನ ಕೆಲಸ ಮಾಡ್ತಿದ್ದೆ ಅಂತ ಹೇಳ್ತೀನಿ. ಬಹಳ ನೋವಿನ ಸಂಗತಿ ಏನು ಅಂತ ಅಂದ್ರೆ, ಕೆಲವು ತನಿಖೆಯಲ್ಲಿ ಮತ್ತು ಕೆಲವು ಮಾಧ್ಯಮದಲ್ಲಿ ನೋಡಿದಾಗ ನಮಗೆ ತಿಳಿದು ಬಂದ ಅಂಶ ಏನು ಅಂತ ಅಂದ್ರೆ, ಎಲ್ಲ ಅತ್ಯಾಚಾರ ನಡೆದಿರೋದು Prajwal Revanna ಅವರ ಮನೆಗಳಲ್ಲಿ, ತೋಟದಲ್ಲಿ ಮತ್ತೆ ಸರ್ಕಾರಿ ಬಂಗ್ಲೆಗಳಲ್ಲಿ ಅಂತಂತೇಳಿ ಉಲ್ಲೇಖವನ್ನು ಮಾಡಿದ್ದಾರೆ. ನಾವು ಕೆಲವು ಮಾಧ್ಯಮದಲ್ಲಿ ನೋಡಿದ್ದೀವಿ. ಅದರಲ್ಲಿ ನಾನು ರಾಜ್ಯ ಸರ್ಕಾರಕ್ಕೆ ಕೇಳೋದು ಪ್ರಶ್ನೆ ಇಷ್ಟೇನಂದಲ್ಲಿ, ಅಲ್ಲಿಗೆ ಕರ್ಕೊಂಬತ್ತಿದ್ನಲ್ಲ ಆರೋಪಿ ಇವನು ಕಾರ್ತಿಕ್, ಅವನು ಅಪರಾಧಿ ಆಗಲ್ವಾ? ಒಬ್ಬ ಹೆಣ್ಣು ಮಕ್ಕಳನ್ನ ಮಾನ ಹರಾಜು ಆಗ್ತಾ ಇದೆ, ಶೀಲ ಹರಣ ಆಗ್ತಾ ಇದೆ ಅಂತಂತೇಳಿ ಆ ಹೆಣ್ಣು ಮಕ್ಕಳನ್ನ ಕರ್ತಂದು Prajwal Revanna ಅಂತ ಬಿಟ್ಟಂತೆ ವ್ಯಕ್ತಿ ಅಪರಾಧಿನ ನಿರಪರಾಧಿನ ತನಿಖೆ ಹೇಳ್ಬೇಕಲ್ಲ. ಅದು ಆತನೇ ಒಪ್ಕೊಂಡಿದ್ದಾನೆ, ನಾನೇ ಪೆನ್ ಡ್ರೈವ್ ಡೌನ್ಲೋಡ್ ಮಾಡಿದ್ದೀನಿ ನಾನು ಅಂತ. ಮೊನ್ನೆ ಘನ ನ್ಯಾಯಾಲಯದಲ್ಲಿ ಇಪ್ಪತ್ತೈದನೇ ತಾರೀಕು ಅವನು ಹೇಳಿಕೆಯನ್ನೇ ಕೊಟ್ಟವನೇ. ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಹೇಳಿಕೆಯನ್ನೇ ಕೊಟ್ಟಿದ್ದಾನೆ. ಖುದ್ದು ಹೋಗಿ ಅವನೇ ಆತನೇ ಇದು ಮಾಡಿದ್ದಾನೆ. ಅಲ್ಲಿ ಏನಂತ ಹೇಳಿಕೆ ಕೊಟ್ಟಿದ್ದೆ ಅಂತಂದ್ರೆ, Prajwal Revanna car drive car driver ಕೆಲಸ ಮಾಡ್ತಿದ್ದೆ ನಾನು. ಅವನು ಅವನ ಗರ್ಲ್ ಎಕ್ಸ್ ಗರ್ಲ್ ಫ್ರೆಂಡ್ ಮನೆಗೆ ಹೋದಾಗ ಅವನ ಮೊಬೈಲಲ್ಲಿ ವಿಡಿಯೋಗಳೆಲ್ಲ ಇದ್ದು ಅಲ್ಲಿ, ಅದನ್ನು ನನಗೆ ಪಾಸ್ವರ್ಡ್ ಗೊತ್ತಿತ್ತು ನನಗೆ, ಅಲ್ಲಿ ನಾನು ತಗೊಂಡೆ ಅಂತ ಹೇಳ್ತಾನೆ. ಯಾರ್ಯಾರು ಹುಡುಗಿರೋದಿದೆ ಅಂತ ಇವನಿಗೆ ಗೊತ್ತು, ಅಲ್ಲಿ ಯಾರ್ಯಾರು ಕರ್ಕೊಂಬಂದ ಅಂತ ಗೊತ್ತು, ಎಲ್ಲ ವಿಚಾರ ಗೊತ್ತು ಅಲ್ಲಿ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.